ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಸುಣಧೋಳಿ ಗ್ರಾಮದ MSIL Mysuru Sales International Limited Karnataka ಸರ್ಕಾರದ ಉದ್ಯಮ ಎಂಆರ್ಪಿ ದರದ ಒರಿಜಿನಲ್ ಮದ್ಯ ಮಾರಾಟ ಮಳಿಗೆ ಅಂಗಡಿಯವರು ಗ್ರಾಹಕರಿಂದ ಸಾರಾಯಿ ಬಾಟಲ್ಗಳಿಗೆ ಹೆಚ್ಚಿನ ಹಣ ಪಡೆಯುತ್ತಿದ್ದು, ಅಲ್ಲದೆ 5, 10, 15 ರೂಪಾಯಿಂದ 25 ರೂಪಾಯಿವರೆಗೆ ಹೆಚ್ಚಿಗೆ ದುಡ್ಡು ಪಡೆಯುತ್ತಾರೆ. ಇಲಾಖೆಯ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸದೆ ಗಾಳಿಗೆ ತೂರಿ ಮನಬಂದಂತೆ ಮದ್ಯ ಮಾರಾಟ ಮಾಡ್ತಿದ್ದು, ಅಲ್ಲದೆ ಮದ್ಯಪ್ರಿಯರಿಂದ ಪ್ರತಿ ಸಾರಾಯಿ ಬ್ರ್ಯಾಂಡ್ಗಳಿಗೆ ಸುಮಾರು 5 ರೂಪಾಯಿಯಿಂದ 25 ರೂಪಾಯಿವರೆಗೆ, ಒಂದು ಬೀರ್ ಬಾಟಲ್ ಬೆಲೆ ಕೂಡ 10 ರೂಪಾಯಿಯಿಂದ 25 ರೂಪಾಯಿ, 30 ರೂಪಾಯಿ ಹೆಚ್ಚಿಗೆ ಹಣ ಪಡೆಯುತ್ತಿದ್ದಾರೆ. ಸಿಕ್ಕಾಪಟ್ಟೆ ಹಣ ವಸೂಲಿ ಮಾಡ್ತಿದ್ದಾರೆ. ಎಂಆರ್ಪಿ ದರಕ್ಕಿಂತ ಹೆಚ್ಚಿಗೆ ಹಣ ಪಡೆಯುತ್ತಿದ್ದು, ಇದರಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಪಾಲು ಎಷ್ಟಿದೆ? ಯಾವಾಗ ಕಡಿವಾಣ ಹಾಕಲಾಗುವುದು ಅಥವಾ ಹೀಗೆ ಮುಂದಕ್ಕೆ ಹಣ ಲೂಟಿ ಮಾಡುವ ದಂಧೆ ನಡೆಸ್ತಾರೆ? ಸುಮಾರು ಬಾರಿ ಇಂತಹ ಸುದ್ದಿಗಳು ಪ್ರಸಾರವಾದರೂ ಏಕೆ ಮೌನ ವಹಿಸಿದ್ದೀರಿ? ಅಬಕಾರಿ ಸಚಿವ MB Timmapur ಅವರೇ, ಸ್ವಲ್ಪ ಇತ್ತ ಗಮನ ಹರಿಸಿ, ಇಲ್ಲಾಂದ್ರೆ ನಿಮ್ಮ ಪಾಲು ಎಷ್ಟು ಇದೆ ಎಂದು ಸಂಶಯ ವ್ಯಕ್ತವಾಗ್ತದೆ.
BP ಕೊಡು. BP.
BP whisky 90 ಅದಾವ, 90.
ದೊಡ್ಡದಲ್ರಿ?
ಇನ್ನು ಈಗ ಚಾಲೂ ಆಗೈತೆ, ಅದಕ್ಕೆ ಬರ್ತೈತಿ.
ಹೌದಾ?
ಈಗ 2-3 ದಿನ ಆತು ಚಾಲೂ ಆಗೈತೆ.
ಬೆಂಗಳೂರು ರೀ?
OT BP.
Bengaluru ರೀ?
IB ಐತಲ್ಲ.
90 ಅಟ್ಟ ಬಾಕ್ಸ್ ಸಿಕ್ಕಾವ ನಮಗೆ, ಎಲ್ಲ ಖಾಲಿ ಆಗೈತಿ.
ಬೆಂಗಳೂರಿನವ್ರೆ? ಬೆಂಗಳೂರು.
ಬ್ಯಾಂಗ್ಳೂರ್ದವ್ರಲ್ಲ.
ಕೊಡ್ರಿ.
IB.
IB ಅದಾವ್ರಲ್ಲ.
ಕೊಡ್ಲ.
IB.
Bengaluru ಎಷ್ಟು OT ನಾವು ಬೆಂಗಳೂರು.
ಬೆಂಗಳೂರು ರೀ? ಎಲ್ಲಿ ಐತ್ಲ? ಕೆಳಗಿಂದ ಕೆಳಗಿಂದ ರೀ. ಹಾಂ ಅಲ್ಲಿ.
ಬೆಂಗಳೂರು ಕೊಡ್ರಿ.
ಹ್ಞೂ, ಕೊಡಿ. ಈಗ ಅದ್ಯಾಕೆ ಬಂದ್ ಮಾಡ್ಯಾರ ರೀ?
ಯಾವ್ದು ರೀ? ಬಂದಾಗಿ ಹಿಡ್ದನ ಬಂದಾಗಿ ಒಂದು ತಿಂಗಳು ಬಂದಿದ್ರಲ್ಲ OT BP whisky ಅವ್ರು.
ಹ್ಞೂ ಹ್ಞೂ ಹ್ಞೂ.
ಯಾಕ್ರಿ?
ರೇಟ್ ಕಮ್ಮಿ ಅದ್ರಲ್ಲ ಅವು.
ಎಷ್ಟು ಕಡಿಮೆ ಆಗ್ಯಾವ ರೀ?
20 ರೂಪಾಯಿ ಕಮ್ಮಿ ಆತ OT.
BP ಆದ್ರೂ ಕಡಿಮೆ ಇದ್ರೆ?
BP ಕಮ್ಮಿ ಅದ.
ಅದೆಷ್ಟು ಆತು ರೀ?
BP ನೋಡ್ರಲ್ಲ.
ಎಷ್ಟು ಸರ?
ಹಾಂ ರೀ.
ಇದು ಎಷ್ಟ್ ರೀ?
150 ಕ್ವಾಟ್ರ್ ಆಗೈತೆ ನೋಡ್ರಿ BP.
Sir, ಇದು ಎಷ್ಟ್ ರೀ?
160.
ಅದು 85 ರೀ.
85 ರೀ?
85.
65 ರೂಪಾಯಿ ರೀ.
RS.
70, 25 ರೂಪಾಯಿ ಹೆಚ್ಚೈತ್ಲ, 25 ರೂಪಾಯಿ ಹೆಚ್ಚೈತ್ಲ ಸರ್.
ಹಾಂ, ಇಲ್ಲ ರೀ, ಅವ ರೇಟ್ ಮೊದಲು ಬಾಟ್ಲಿ ಮ್ಯಾಗ ಹೈ ರೇಟ್ ಇರ್ತಾರೆ. ಇನ್ವಾಯ್ಸ್ ಚೇಂಜ್ ಆಗಿ ಬಂದಿರ್ತೈತಿ.
ಹಾಂ ರೀ.
ಇನ್ವಾಯ್ಸ್ ಚೇಂಜ್ ಆಗಿ ಬಂದಿರ್ತೈತಿ. ಇಲ್ಲಿ ನೋಡ್ರಲ್ಲ, ಇಲ್ಲಿ ಆನ್ಲೈನ್ ಬಿಲ್ ಐತಿ ನೋಡ್ರಲ್ಲ. ಇದ್ರಾಗ ನಾವೇನು ಮಾಡಕ್ಕೆ ಬರೋದಿಲ್ಲ, ಬೆಂಗಳೂರಿಂದ ಇರುತ್ತೆ ನೋಡ್ರಿ. 80 ರೂಪಾಯಿ ಐತಿಲ್ಲ ರೀ.
ಇಲ್ಲ ಸರ್, ಇಲ್ಲಿ ನೋಡಿ, <clears throat> rate 65 ರೂಪಾಯಿ ಐತಿ.
ಇಲ್ಲಿ ನೋಡ್ರಿ ಅಣ್ಣ, 222 ಕ್ವಾಟ್ರ್ ಅದಾವ ನಮ್ಮ ಕಡೆ. ನಾ ಕ್ವಾಟ್ರದ್ದು 80 80 ರೂಪಾಯಿ ಐತಲ್ಲ ರೀ.
ಹ್ಞೂ.
MRP ಐತಿ ನೋಡ್ರಿ ಅದು.
ಏನು 20 ರೂಪಾಯಿ ಆದ್ರೆ ಹೆಚ್ಚಾದ್ರೆ ಏನಂತ ಬೆಟ್ರ್ ಏನಂತಾರಲ್ಲ, ಅತಿ ಮೀರಿ.
ಹೇಳ್ತೀವಿ ಅಷ್ಟೈತೆ ನೋಡ್ರಿ.
5 ರೂಪಾಯಿ 2 ರೂಪಾಯಿ ಹೆಚ್ಚು ತೊಗೊಂಡ್ರೆ ನಡೀತಾರೆ.
ಅದ 5 ರೂಪಾಯಿ ರೀ. 80 ರೂಪಾಯಿ ಐತೆ, 5 ರೂಪಾಯಿ ತಗೋತೀವಿ, 85.
ಇಲ್ಲ ಸರ್, ನೋಡಿ, ಇಲ್ಲಿ ನೋಡಿ ಸರ್, 5 ರೂಪಾಯಿ ತೊಗೊಳಲ್ಲ ಸರ್, ಈಗ ಇಲ್ಲಿ ತೊಗೊಂಡ್ರಲ್ಲ.
ನೀವು ಎಜುಕೇಟೆಡ್ ಆದ್ರೆ ತಿಳಿದಿದ್ರೆ ಮತ್ತು ಎಜುಕೇಟೆಡ್ ಆದ್ರೆ ಈಗ ಮಾತಾಡಿ ಏನು ಮಾಡಲ್ಲ ನಾನು. ಇದು 3 ತಿಂಗಳು 4 ತಿಂಗಳು ಹಿಂದೆ ರೆಡಿ ಆಗಿರ್ತಾವೆ ಬಾಟ್ಲಿ. ಇನ್ವಾಯ್ಸ್ ರೇಟ್ ಚೇಂಜ್ ಆಗಿ ಬಂದಿರುತ್ತೆ. ಇನ್ವಾಯ್ಸ್ ಕೊಡ್ಲೇನ್ರಿ? ಇನ್ವಾಯ್ಸ್ ಕೊಡಲಿ ನೋಡ್ಕೋರಿ.
ತೊಗೊಂಡು ಏನು ಮಾಡೋಣ ನಾವು?
80 ರೂಪಾಯಿ ಐತ್ರಿ, 85 ತೊಗೋತೀರಿ.
ಹಾಂ, 85 ರೂಪಾಯಿ ತೊಗೋತೀರಿ ಕ್ವಾರ್ಟರ್ಗೆ. ಎಲ್ಲ MS ಅಲ್ದಾಗ ಕೇಳ್ರಿ ನೋಡಿ ಬೇಕಾದ್ರೆ. ಅದನ್ನೇನು ಓಪನ್ ಹೇಳ್ತೀರಿ ಅದನ್ನೇನು.
ಯಾವ ಊರು ಯಾವ 65 ರೀ ಕ್ವಾರ್ಟರ್ದು?
ಹ್ಞೂ.
65 ಯಾವ?
65. ನನ್ನ ನಂಬರ್ ತೊಗೊಂಡು ಹೋಗ್ರಿ ಬೇಕಾದ್ರೆ, ಬೇರೆ MS ಅದಾಗ ಕೇಳಿ ನೋಡ್ರಿ.
ಏನು ಫೋನ್ ಹಚ್ಚಿದ್ರಿ?
ಹಾಂ, ಏನು ಬೇಕು ರೀ?
ಅವ್ರು ತಡ್ರಿ, ಕೇಳ್ತಾರೆ ನೋಡೋಣ ಅವ್ರು ಏನೋ. ಹ್ಞೂ ಅಂದ್ರೆ ತೊಗೋಬೇಕು.
ನಮ್ಗೊಂದು ಇದು ಕೊಡ್ರಿ, 50 500 ಗ್ರಾಮ್ದು ಬೆಲ್ಲ.
ಹಾಂ, ತರ್ರಿ.
500 ಗ್ರಾಮ್ ತೇಲ್ ಕೊಡು, ಪವರ್ ಕೊಡು. ಬೀರ್ ಯಾವ ಇಲ್ಲ ನೋಡಿ, ಹರ್ದು ಹಾಕ್ಬೇಕು ಒಂದು.
ಎಷ್ಟು?
50.
ಎಷ್ಟು?
130.
ಹಾಂ, ಒಂದು ಎರಡು ನೈಂಟಿ ಕೊಡ್ರಿ.
ಎರಡು ನೈಂಟಿ ಯಾವ ರೀ?
ಏನೆಂಟು?
ವೆಲೆಂಟೈನ್.
ನಡ್ರಿ, ಬೇಡ ನಡ್ರಿ.
ಮತ್ತೆ ಹಾಂ, ಕೇಳಿ ಕೇಳ್ರಿ, ಹಿಂಗಾದ್ರೆ ರೇಟ್ ಜಾಸ್ತಿ ಐತೆ. ಹಾಂ.
ನಾಳೆ ಕೊಡ್ಬೇಕಾಕತ್ತಿ ನೋಡ್ರಿ.
ಆಯ್ತು.